ಕೆ.ಆರ್.ಪೇಟೆ ಸೋಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆ ಚುನಾವಣೆಯಲ್ಲಿ ನೂತನ ನಿರ್ದೇಶಕ ಸೋಮನಹಳ್ಳಿ ಭೋಜರಾಜು ತಂಡಕ್ಕೆ ಭರ್ಜರಿ ಗೆಲುವು ಸಿಕ್ತು. ಕೆ.ಆರ್.ಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಹೋಬಳಿಯ ಸೋಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ನಿರ್ದೇಶಕರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಭೋಜರಾಜರವರ ನೇತೃತ್ವದಲ್ಲಿ ಹಾಗೂ ಸಾಮಾನ್ಯ ವರ್ಗದಿಂದ ಸೋಮನಹಳ್ಳಿ ಎಸ್ಪಿ ಬಸವರಾಜು ಎರಡು ನೂರ ಎಂಬತ್ತೇಳು, ಸಂಗಾಪುರ ಎಸ್ಕೆ ಸಿದ್ದೇಗೌಡ ಎರಡು ನೂರ ಎಂಬತ್ತೊಂದು, ಪುರ ಸಿ ಪಿಎಂ ಶಿವಪ್ಪ ಎರಡು ನೂರ ಎಪ್ಪತ್ನಾಲ್ಕು, ಅಂಬಿಗರಹಳ್ಳಿ ನಾರಾಯಣಗೌಡ ಎರಡು ನೂರ ಎಪ್ಪತ್ತೆರಡು ಮತಗಳನ್ನು ಪಡೆದು ಚುನಾವಣೆಯಲ್ಲಿ ಭರ್ಜರಿಯಾಗಿ ಜಯವನ್ನ ಸಾಧಿಸಿದರು. ನೂತನ ನಿರ್ದೇಶಕರನ್ನ ಮುಖಂಡರಾದ ಸೋಮನಹಳ್ಳಿಯ ಎಸ್ಎಚ್ ನಾಗೇಗೌಡ, ಎಸ್ಡಿಎಂಸಿ ದೇವರಾಜು ಸ್ವಾಮಿಗೌಡ, ಯಜಮಾನ್ ಲೋಕೇಶ್, ದೋ ಗೋವಿಂದೇಗೌಡ, ಪುರ ಸುರೇಶ್, ಮಂಜುನಾಥ್, ಶಿವಣ್ಣ, ಕಾಳೇಗೌಡ, ಅಂಬಿಗರಹಳ್ಳಿ ವೆಂಕಟೇಶ್ ಗೌಡ, ಪರಮೇಶ್, ದೇವರಾಜು, ರಾಮೇಗೌಡ, ಸಂಗಪುರ ಅಣ್ಣೇಗೌಡ, ಗೌರೀಶ್, ಸುರೇಶ್, ಎಸ್ಬಿ ಸಿದ್ದೇಗೌಡ, ಅಂಬಿಗರಹಳ್ಳಿಯ ದೇವರಾಜೇಗೌಡ ಸೇರಿದಂತೆ ಹಲವು ಮುಖಂಡರು ಅಭಿನಂದಿಸಿದರು. Manu Makvalli, N K S T four news bureau, K R Pete, Mandya.
Somanahalli ವ್ಯವಸಾಯ ಸೇವಾ ಸಹಕಾರ ಸಂಘ ಚುನಾವಣೆ ಇವತ್ತು ನಡೀತು. ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಸೋಮನಹಳ್ಳಿಪುರ, ಅಂಬಿಗರಹಳ್ಳಿ, ಸಂಗಾಪುರ ಗ್ರಾಮಸ್ಥರು ಎಲ್ಲ ಸೇರಿ ಎಲ್ಲರ ಸಹಕಾರದಿಂದ ನಾವು ಹನ್ನೆರಡಕ್ಕೆ ಒಂಬತ್ತು ಜನ ಆಯ್ಕೆಯಾಗಿದ್ದೀವಿ. ಅವರ ಏನು ಅವರು ನಿರೀಕ್ಷೆ ಇಟ್ಟು ನಮ್ಮ ಗೆಲುವು, ಆ ಗೆಲುವಿಗೆ ಸಹಕಾರ ಮಾಡವ್ರೆ. ಆ ಇದನ್ನು ನಾವು ಹುಸಿ ಮಾಡ್ದಂಗೆ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಯಾರ್ಯಾರು ಗೆದ್ದಿದ್ದೀರಾ?
ನಾನು ಭೋಜರಾಜು ಅಂತೇಳಿ, ಮತ್ತು ನಮ್ಮ ನಮ್ಮೂರಲ್ಲಿ ಭಾಗ್ಯಮ್ಮ ಅಂತ ಒಬ್ಬರು, ಮತ್ತು ಎಸ್ ಸಿ ಬಸವರಾಜು ಅಂತ, ಪುರ ಗ್ರಾಮದಲ್ಲಿ P M Shivappa, P P Shashikumar, Ambigarahalli Madhu, Devarajaiah ಮತ್ತು ನಾರಾಯಣಗೌಡ, ಸಂಗಾಪುರದ ಸಿದ್ದೇಗೌಡರು ಅಂತ ಒಂಬತ್ತು ಜನ ಆಯ್ಕೆಯಾಗಿದ್ದೀವಿ. ಎಲ್ಲರೂ ಒಟ್ಟು ಎಲ್ಲರೂ ಒಟ್ಟಾಗಿ
ನಾವು ಒಂಬತ್ತು ಜನ ಆಯ್ಕೆ ಆಗಿದ್ದೀವಿ. ಅದರಲ್ಲಿ ಸೋಮನಹಳ್ಳಿಯಿಂದ ನಮ್ಮ ಭೋಜರಾಜ್ ಅವರು ಅತಿ ಹೆಚ್ಚಿನ ಮತಗಳಿಂದ ಆಯ್ಕೆ ಆಗವ್ರೆ. ಎರಡನೇದಾಗಿ ಭಾಗ್ಯಮ್ಮ ಅವರು, ಮೂರನೇದಾಗಿ ನಮ್ಮ ಬಸವರಾಜ್ ಅವರು. ಗುರಿ ಗುರಿ ನಮ್ಗೆ ಏನು ಜನ ಸಹಕಾರ ಮಾಡಿ ಒಳ್ಳೇದು ಮಾಡ್ಕೋಬೇಕು, ನಮ್ಮ ಕೃಷಿ ಪತ್ತಿನ ಸಹಕಾರವನ್ನು ಸಹಕಾರ ಸಂಘವನ್ನು ಹೆಚ್ಚಿನ ಆಡಳಿತ, ಒಳ್ಳೆ ಆಡಳಿತ ಕೊಡಬೇಕು ಅಂತ ಆಯ್ಕೆ ಮಾಡಿದ್ದಾರೋ ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತವ ಎಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ. ಒಳ್ಳೆ ನಡವಳಿಕೆಯಿಂದ ಪ್ರಯತ್ನ ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.